ಇವ್ರೇನು ಮಾಡ್ತಾವ್ರೆ? ಪಾದಯಾತ್ರೆ ಮಾಡ್ಕೊಂಬಂದರು, ನಾವೇನು ಪಾದಯಾತ್ರೆ ಮಾಡಿದ್ವಾ? ಕೇಂದ್ರ ಸರ್ಕಾರದ ಮುಂದೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನೇ ಮೊದಲು ಇವರು ಕಲಿತೆ. ಪ್ರತಿನಿತ್ಯ ಕೇಂದ್ರ ಸರ್ಕಾರನ ಬೈಕೊಂಡು ಓಡಾಡಿದ್ರೆ ರಾಜಕಾರಣ ಮಾಡೋದು ಬೇರೆ, ರಾಜ್ಯದ ಅಭಿವೃದ್ಧಿ ಬಂದಾಗ ಯಾವ ರೀತಿ ನಾವು ಕೇಂದ್ರ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋ ಒಂದು ಸಣ್ಣ ಕನಿಷ್ಠ ಒಂದು ಅವರಲ್ಲಿ ಸೌಜನ್ಯ ಬೇಡವಾ?
ಸರ್, ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಈ ವಿಚಾರ ಹೇಳಿದ್ದಾರೆ ಹಲವಾರು ವಿಚ- ಸಂದರ್ಭ.
ಹ್ಞೂ
ಮೇಕೆದಾಟು ವಿಚಾರ ಇರ್ಬೋದು, ಮೊನ್ನೆ ಮಹಾರಾಷ್ಟ್ರದವರು ಪುನಃ ಆ, ಇದು ಆಲ್ಮಟ್ಟಿ ಜಾಸ್ತಿ ಮಾಡ್ತೀವಿ ಅಂತ ಅಂದಾಗಿರ್ಬೋದು, ಈಗಿರ್ಬೋದು.
ತಕರಾರು ತೆಗೆದಿರೋದು ತೆಗೆದು ತಕರಾರು ತೆಗೆದಿರೋದು
ಅಂದ್ರೆ ಕೇಂದ್ರ ಸಚಿವರುಗಳು ಬ- ಕರ್ನಾಟಕ ಪ್ರತಿನಿಧಿಸುವಂತ ಕೇಂದ್ರ ಸಚಿವರುಗಳು ಮಾತಾಡ್ತಿಲ್ಲ, ಎಂ ಪಿಗಳು ಮಾತಾಡ್ತಿಲ್ಲ.
ಒಂದು ನಿಮಿಷ. ಹ್ಞೂ
ಅದ್ರ ಜೊತೆಗೆ ಪರಿಹಾರ ಅಂತ ಬಂದಾಗ ನಮ್ಮ ಆ, ನಮ್ಮ ಪರವಾಗಿ ಅವ್ರು ಲಾಬಿ ಮಾಡ್ತಾ ಇಲ್ಲ ಅನ್ನೋ ಅಂತ ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್.
ಯಾವ ಥರ ಲಾಬಿ ಮಾಡಬೇಕು? ಅವರು ದಿನ ದಿನ ಪ್ರಧಾನಮಂತ್ರಿಗಳನ್ನ ಬೈತಾ ಇರಬೇಕು, ಕೇಂದ್ರ ಸರ್ಕಾರನ ಬೈತಾ ಇರಬೇಕು, ನಾವಿಲ್ಲಿ ಲಾಬಿ ಮಾಡ್ಬೇಕು ಅವರಿಗೆ?
ಕರ್ನಾಟಕದ ಒಳ್ಳೇದಾಗ.
ಇಲ್ಲ, ಹೋಗಲಿ, ಒಂದೂವರೆ ವರ್ಷ ಆಯ್ತಲ್ಲ, ಇವತ್ತಿನವರೆಗೆ ಯಾರಾದರೂ ಒಬ್ಬ ಮಂತ್ರಿ ಬಂದು ಅನ್ನೋದು ಚರ್ಚೆ ಮಾಡಿದ್ರ? ಯಾವುದೋ ರಪ್ಪ ಬೀದಿಲಿ ನಿಂತ್ಕೊಂಡು ಮಾತಾಡಿದ್ರೆ ಆಯ್ತಾ? ಪಾದಯಾತ್ರೆ ಮಾಡಿ ಬಂದರೆ ಅವರು ತಾನೇ ನೀರು ಕೊಡ್ತೀವಿ ಅಂತ. ಇದು ಬಿಟ್ಟುಬಿಡಿ, ಹೋಗಲಿ ಆಯ್ತಪ್ಪ, ಮೇಕೆದಾಟಿದ್ದು ಒಂದು ಕಡೆ ಇರಲಿ. ಎತ್ತಿನ ಹೊಳೆದು ಫೌಂಡೇಶನ್ ಹಾಕಿದ್ದು ಯಾವಾಗ ಇವರು? ಸಿದ್ದರಾಮಯ್ಯರೇ ಹಾಕಿದ್ದಾರಲ್ಲ ಎತ್ತಿನಹೊಳೆ ಫೌಂಡೇಶನ್ ಚಿಕ್ಕಬಳ್ಳಾಪುರದಲ್ಲಿ. ಎರಡು ಸಾವಿರದ ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಮುಂಚೆ ಹಾಕಿದ್ರು. ಒಂದು ವರ್ಷದಲ್ಲೋ ಮೂರು ವರ್ಷದಲ್ಲೋ ನೀರು ಕೊಡ್ತೀನಿ ಅಂದರು. ಹತ್ತು ವರ್ಷ ಆಗೋಯ್ತು, ಈಗ ಎಲ್ಲಿದೆ ನೀರು? ಎಲ್ಲಿಗೆ ತಗೊಂಬಂದರು? ಹೋದ ಹೋದ ವರ್ಷಲೇ ಹೇಳಿದ್ರು, ಬರೀ ಜೂನಿಗೆ ಕೊಟ್ಬಿಡ್ತೀವಿ ನೀರನ್ನ ಅಂತ. ಅಲ್ಲಿ ಯಾರು ಇವ್ರು ನಡ್ಕೊಂಡಿರೋರು ಎತ್ತಿನಹೊಳೆಯಲ್ಲಿ? ಈಗ ನಮ್ಮ ಇಲಾಖೆ ಕೊಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. ನನ್ನ ಇಲಾಖೆಗೆ ಸಂಬಂಧಪಟ್ಟಾಗೆ ನಾನು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ ಹೇಳಿದ್ದೇನೆ, ಮುಚ್ಚಿರ್ತಕ್ಕಂಥದ್ದನ್ನು ಯಾವ ರೀತಿ ಅದಕ್ಕೆ ಮತ್ತೊಂದು ಕಾಯಕಲ್ಪ ತರಬೇಕು ಅಂತ ಹೇಳಿ, ಮತ್ತು ಎಚ್ ಎಮ್ ಟಿಗೂ ಏನಾದರೂ ಒಂದು ಕಾಯಕಲ್ಪ ತರಬೇಕು ಅಂತ ಹೇಳಿ ನಮ್ಮ ನೀತಿ ಆಯೋಗದ ಸರಸ್ವತ್ ಅಂತ ಹೇಳಿ ಮೆಂಬರು, ಅವರ ಅಧ್ಯಕ್ಷತೆಯಲ್ಲೇ ಒಂದು ಕಮಿಟಿ ಮಾಡಿ ಆ ಕಮಿಟಿ ಒಂದು ರಿಪೋರ್ಟು ಕೊಟ್ಟಿದ್ದಾರೆ ಈಗ ಎಚ್ ಎಮ್ ಟಿ ಬಗ್ಗೆ. ಎಚ್ ಎಮ್ ಟಿದು ಬರೀ ಬೆಂಗಳೂರು ನಗರದ್ದಲ್ಲ, ಹೈದರಾಬಾದು ಕೇರಳದಲ್ಲೂ ಏನಿದೆ ಆ ಬ್ರ್ಯಾಂಚ್ಗಳನ್ನು ಯಾವ ರೀತಿ ಅದಕ್ಕೆ ಮರುಜೀವ ಕೊಡಬೇಕು. ನನ್ನ ಕೆಲಸ, ನಾನು ಇಲಾಖೆ ಡ್ಯೂಟಿ ಮಾಡ್ತಾಯಿದ್ದೀನಿ, ನನಗೆ ಕೋಆಪ್ರೇಷನ್ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ನೀವು ನಮ್ಮಗಳಿಗೆ ಅಲ್ಲೆಲ್ಲೋ ರಸ್ತೆಯಲ್ಲಿ ನಿಂತ್ಕೊಂಡ್ಬಿಟ್ಟು ಏನು ಮಾಡ್ತಾಯಿದ್ದೀರಿ ಏನು ಮಾಡ್ತಾಯಿದ್ದೀರಿ ಅಂದರೆ.